ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮುದ್ದಿನ ಮಗನ ಆರನೇ ವರ್ಷದ ಹುಟ್ಟಿದಬ್ಬ. ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಸಡನ್ನಾಗಿ ಕ್ಯಾನ್ಸಲ್ ಆಯಿತು. ಕನಕದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಟಿಫನ್ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ರೆಡಿಯಾಗಿದ್ದೀವಿ.
ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ ಅದು.
ಏನೋ ಕೆಲಸ ಇದೆ ಅಂತ ಕೂತಿದ್ದಾರೆ.
ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಎಕ್ಸಿಬಿಷನ್. ಹ್ಮ್ ಲುಂಬಸ್.
ಹ್ಞೂ, ಯಾವಾಗ ಹೋಗೋದು?
ಲುಂಬಸ್.
ಯಾವಾಗ ಹೋಗೋದು?
ನಾಳೆ ಮಾಡೋದು.
ಹಾಂ,
ಲುಂಬಸ್ ರೈಡ್ ಮಾಡೋದು. ಫುಲ್ ಸ್ಪೀಡ್ ಆಯ್ತದು. ಅಂತ ತಿರ್ಗಾಡ್ಬಿಟ್ರೆ ಆಯ್ತತ್ತ, ವಾಮಿಟ್ ಬಂದ್ಬಿಡ್ತದ
ನೀನು ಕೂರ್ತೀಯಾ? ಅಲ್ಲ ಅಲ್ಲ ಅಪ್ಪಾಜಿ, ನೀ ಕೂರ್ತೀಯಾ ಅದ್ರಾಗ?
ಅಂತ.
ಯಾಕೆ
ನಾನ್ ಜೈಂಟ್ ವೀಲ್ ಕುತ್ಕೊಂತೀನಿ.
ನೀನು ವೈಭವ್
ನಾನು ಕೊಂದ ಅಥವಾ ಡ್ರ್ಯಾಗನ್ ರೈಡ್ ಬರೇ.
ಜಾಯಿಂಟ್ ವೀಲ್ ಒಂದು ಒಂದೇನಾ ಅಥವಾ?
ಎಲ್ಲ ರೈಡೆಲ್ಲ ಮುಖ್ಯ.
ಹಾಂ,
ರೈಡ್ ಎಲ್ಲ ಎಲ್ಲ ರೈಡ್ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತಾರಂತೆ ಎಲ್ಲ ರೈಡ್. ಮಾ ಜಲ್ದಿ ಬಾರೆ ಮಾ, ಟೈಮ್ ಮಾಡ್ತಾರೆ ಬಾಬಾ, ಜಲ್ದಿ ಬಾ ಮಾ, ಟೈಮ್ ಆಯ್ತ.
ಹಾ, ಹ್ಯಾಪಿಯೆಸ್ಟ್ ಬರ್ಡೇನಾ
ಸರ್ ಜಿ ಹೋಗ್ಬೇಡ ಸರ್ ಜಿ. ಕೇಕ್ ಏನು?
ಬಾ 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 ಬಾ. ನೀನ್ ಹಿಂದೆ
ಆಮೇಲೆ
ಬಾ ಬಾ ಹಿಂದೆ ಬಾ.
ತಡಿ, ಈಗ ವಾಪಸ್.
ಸೈಕಲ್ ಬ್ರೇಕ್ ಅವ್ನು ಚಪ್ಪಲಿ ಎದಕ್ಕೆ ಬರ್ತೇವೆ? ಬಾ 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 ಬಾ.
ವಾರದ ದಿನ ಮಾತ್ರ ಈ ಶುಕ್ರವಾರ ಮಂಗಳವಾರ ಭಾಳನೇ ರಶ್ ಇರುತ್ತೆ. ಉಳ್ಕೆ ಟೈಮಲ್ಲೆಲ್ಲ ಭಾಳ ಖಾಲಿ ಇರುತ್ತೆ. ಇವಾಗ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಇಲ್ಲೆಲ್ಲ ಬರೀ ಮಣ್ಣಿತ್ತು, ಇವಾಗೆಲ್ಲ ಬಂಡೆಗಳ ಹಾಕಿ ವೆಹಿಕಲ್ಸ್ ಎಲ್ಲ ನಿಲ್ಲಕ್ಕೆ ತುಂಬ ಚೆನ್ನಾಗಿಯೇ ಮಾಡಿದ್ದಾರೆ.
ಸ್ಟೈಲಿಶ್ ಆಗಿ ನಿಂದ್ರಪ್ಪಾಜಿ, ಜೇಬ ಕೈ ಇಟ್ಕೊಂಡು.
ಹಾಗೆ ಪಕ್ಕಕ್ಕೆಲ್ಲ ರೂಮ್ಗಳು ಕಟ್ತಿದ್ದಾರೆ ಈ ಕಾಯಿ ಮಾರೋದಕ್ಕೆ, ಹೂವು ಮಾರೋದಕ್ಕೆ. ಈಗ ಸ್ವಲ್ಪ ದಿನಗಳಿಂದ ತುಂಬ ಚೆನ್ನಾಗಿಯೇ ಡೆವಲಪ್ ಆಗಿದೆ ಗುಡಿ.
ಅಲ್ಲೇ ಯಾರು ಬರಬೇಡ.
ಹಿಂಗೂ ಕುಂತು ಫೋಟೋ ತೆಗಿಬಹುದು ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದಾನೆ. ಎಷ್ಟೇ ನಿಂತ್ಕೊಂಡು ತೆಗಿ ಅಂತ ಹೇಳಿದ್ರು ಅವ್ನು ಕೇಳಲೇ ಇಲ್ಲ, ಕೂತಿದ್ದ. ಇನ್ನು ಟಿಫನ್ಗೆ ಹೊರಡೋಣ ಅಂತ ಅವ್ರ ಪಾಪ ಬೇಡ, ಬೇರೆ ಎಲ್ಲಾದರೂ ಹೋಗೋಣ ಅಂದರೆ, ಇಲ್ಲ ಅಲ್ಲಿಗೆ ಹೋಗಬೇಕು, ಅದು ನನ್ನ ಫೇವ್ರೇಟ್ ಹೋಟ್ಲು, ಅಲ್ಲಿ ಆಟ ಆಡೋಕ್ಕೆಲ್ಲ ಇರುತ್ತೆ ಅಂತ ಹೇಳಿ.
ಬಾ.
ಓಲ್ ಔಟ್ಲುಕ್ ಫಸ್ಟ್.
ಆಡಮ್ಮ ಸಕ್ರಿ.
ಮೇಲೆ ಮೊಟ್ಟೆ ಐತೆ ಇಲ್ಲಿ ಮನೆ ಒಳಗೆ. ಎಲ್ಲಿ ತೋರ್ಸು? ಇಲ್ಲ, ಡೈಮಂಡ್. ಒಮ್ಮೆ ಸಣ್ಣ ಮೇಲೆ ಕುತ್ಕೊಂಡವಲ್ಲ ಮರಿ ನೋಡ್ಗ, ಮೇಲೆ ಕುತ್ಕೊಂಡವ, ಬಾಕ್ಸ್ ಮೇಲೆ ಕುತ್ಕೊಂಡ, ಬಾಕ್ಸ್ ಮೇಲೆ ಕುತ್ಕೊಂಡ ಮರಿ ಅವ ಮರಿ.
ಹ್ಞೂ, ಬಾಕ್ಸ್ ಒಳಗಡೆ. ಹ್ಮ್
ಅಲ್ಲೊಂದು ನೋಡಿ, ಮೊಟ್ಟೆ ಮೊಟ್ಟೆ ನೋಡು ಮಮ್ಮಿ ಅಲ್ಲಿಗ.
ಹ್ಮ್
ಅಪ್ಪ ಪಪ್ಪ ಅಲ್ಲಿ ನೋಡಿ, ಇನ್ನೊಂದು ಮೊಟ್ಟೆ ಅಲ್ಲಿ ಅಲ್ಲಿ.
ಈ ಹೋಟ್ಲಲ್ಲಿ ಫಿಶ್ ಅಕ್ವೇರಿಯಮ್ಮು, ಬರ್ಡ್ಸು, ಜಾರಬಂಡಿ ಇದೆಲ್ಲ ಇದೆ. ತುಂಬ ಇಷ್ಟ ಅವನಿಗೆ. ಮಕ್ಕಳಂದ್ರೇ ಇವನ್ನೆಲ್ಲ ನೋಡ್ತಾರೆ. ಮೊದಲು ಅವ್ರಿಗೆ ಈ ಥರ ಏನಾದರೂ ಇದ್ರೇ ಇಷ್ಟ ಆಗುತ್ತೆ. ಹಂಗಾಗಿನೇ ಅವರು ಸ್ವಲ್ಪ ಅಟ್ರ್ಯಾಕ್ಟ್ ಆಗೋ ಥರ ಇವನ್ನೆಲ್ಲ ಇಟ್ಟಿದ್ದಾರೆ. ಬಂದು ಫಸ್ಟ್ ಅಲ್ಲೇ ನಿಲ್ತಾರೆ ಇಬ್ಬರು. ಅದು ಗಂಟೆಗಟ್ಟಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬರೋದು ಟಿಫನಿಗೆಲ್ಲ ಅವರು ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡೋದಕ್ಕೆ. ಹಾಗೆ ಆಟ ಆಡೋಕ್ಕೂ ಜಾರ ಬಂಡೆ ಎಲ್ಲ ಇರುತ್ತೆ. ಸ್ಕೂಲಿಗೆ ಹೋಗ್ತಾ ಇಲ್ಲ, ಆ ಹಾಲಿಡೇಸ್ ಇರೋದ್ರಿಂದ ಅದನ್ನು ಮಿಸ್ ಮಾಡ್ಕೊಂತಿರ್ತಾರೆ. ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬೋದು, ಟೈಮ್ ಕಳಿಬೋದು ಅಂತ ಹೇಳ್ಬಿಟ್ಟು ಅವನಿಗೆ ಭಾಳನೇ ಇಷ್ಟ. ಹಾಗಾಗಿ ಇದೇ ಹೋಟ್ಲಿಗೆ ಹೆಸರು ಹೇಳ್ತಾನೆ ಅವನು. ಬೇರೆ ಯಾವ್ದು ಹೇಳಿದ್ರು ಕೇಳೋದೇ ಇಲ್ಲ. ಇಲ್ಲ ಇಲ್ಲೇ ಹೋಗೋಣ, ಇಲ್ಲೆಲ್ಲ ಇದಿದೆ ಅದಿದೆ, ಬರ್ಡ್ ಇದೆ, ಫಿಶ್ ಇದೆ ಅಂತ ಹೇಳ್ಬಿಟ್ಟು.
ಏನಾದ ಬಿಡು.
ಏ ವೈಭವ್, ವೈಭವ್. ಮಧ್ಯಾಹ್ನ ಊಟಕ್ಕೆ ಜೀರಾ ರೈಸು ಹಾಗೆ ದಾಲ್ ಫ್ರೈನ ಮಾಡ್ಕೊಳ್ಳೋಣ ಅಂತ ಹೇಳಿ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ಬರ್ಡೇ ಆಗಿರೋದ್ರಿಂದ ನಾನು ಕೇಳ್ತಾ ಇದ್ದೆ ಅವನಿಗೆ, ಏನು ಮಾಡಿಕೊಡ್ಲಿ ನಿನಗೆ ಅಂದರೆ ಅವನು ಚಪಾತಿ ಪುಡಿ ತುಪ್ಪ ಕೊಡು ಅಂತಲೇ ಹೇಳ್ತಿದ್ದ. ನಾವು ಪ್ರತಿದಿನ ಏನು ಮಾಡ್ತೀವೋ ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗಿರ್ತಾರೆ. ನಿಜವಾಗ್ಲೂ ನಾವು ಏನು ಕಲಿಸ್ತೀವಿ ಅದನ್ನು ಕಲೀತಾರೆ. ನಾನು ಸುಮ್ಮನೆ ಅವನಿಗೆ ಕೇಳ್ತಾ ಇದ್ದೆ, ಪಿಜ್ಜಾ ತರಿಸ್ಕೊಡ್ಲಾ, ಬರ್ಗರ್ ತರಿಸ್ಕೊಡ್ಲಾ ಅಂತ ಹೇಳಿ. ಅದೆಲ್ಲ ಜಂಕ್ ಫುಡ್ಡು ನಾನು ತಿನ್ನಲ್ಲ, ನೀನು ಮನೇಲಿ ಮಾಡಿರೋವಂಥ ಹೋಮ್ ಮೇಡ್ ಫುಡ್ಡೇ ನನಗಿಷ್ಟ, ನಾನು ಅದನ್ನೇ ತಿಂತೀನಿ ಅಂತ ಹೇಳ್ಬಿಟ್ಟು. ಆ ಚಪಾತಿಯಲ್ಲಿ ಕೂಡ ನಾವು ಪಿಜ್ಜಾ ಮಾಡ್ಕೋಬೋದು. ಅದಕ್ಕೆಲ್ಲ ಈ ಥರ ವೆಜಿಟೇಬಲ್ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಸಾಸ್ ಹಾಕಿದರೆ ಅದೇ ಪಿಜ್ಜಾ ಆಗುತ್ತೆ, ಆ ಥರ ಕೂಡ ಹೇಳ್ತಾ ಇರ್ತಾನೆ. ಕೆಲವೊಂದು ಟೈಮಲ್ಲೆಲ್ಲ ಅವ್ನು ಮಾತಾಡ್ದನ್ನು ನಾನು ರೆಕಾರ್ಡ್ ಮಾಡ್ಕೋಬೇಕು, ವೀಡಿಯೋ ಮಾಡಬೇಕು ಅಂತಂದಾಗ ಅವ್ನು ಮಾತೇ ಆಡಲ್ಲ. ಇಲ್ಲ ನೀನು ವೀಡಿಯೋ ಮಾಡ್ತೀಯ ಅದನ್ನು ಅಂತ ಹೇಳ್ಬಿಟ್ಟು. ಆ ಜೀರಾ ರೈಸನ್ನು ಪ್ಲೇನ್ ರೈಸಾಗಿ ಕೂಡ ನಾವು ಮಾಡಿಕೊಂಡು ನಾವು ಆಮೇಲೆ ಕೂಡ ಒಗ್ಗರಣೆ ಹಾಕೋಬೋದು, ಚೆನ್ನಾಗಿರತ್ತೆ. ಈ ಥರ ಕೂಡ ಮಾಡ್ಕೋಬೋದು. ಹಳೆ ಅಕ್ಕಿ ಆದಷ್ಟು ಪಾಲಿಷ್ ಇಲ್ಲದೆ ಇರೋ ಅಕ್ಕಿ ಇದ್ದರೆ ತುಂಬ ಚೆನ್ನಾಗಾಗತ್ತೆ ಅನ್ನ. ಯಾವುದೇ ಕಾರಣಕ್ಕೆ ಪಾಲಿಷ್ ಅಕ್ಕಿನ ತಿನ್ನಬಾರ್ದು ಅಂತ ಹೇಳ್ತಾರೆ.
ಕೆಲವೊಂದು ಸರಿ ಊರಿಗೆ ಹೋದಾಗ ತೊಗೊಂಡು ಬಂದಿರ್ತೀವಿ, ಈ ಸರಿ ಹೋಗೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಶಾಪಿಂದ ತರಿಸಿದ್ದು. ಲೋ ಫ್ಲೇಮಲ್ಲಿ ಸ್ವಲ್ಪ ಮೇಲೆ ಈ ಥರ ಭಾರವಾಗಿರೋದನ್ನು ಇಟ್ಟರೆ ಅನ್ನ ತುಂಬ ಚೆನ್ನಾಗಿ ಹಳ್ಳತ್ತೆ. ದಾಲ್ ಫ್ರೈಗೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಇಲ್ಲಿ ಬೆಣ್ಣೆ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ಎಲೆ ಹಾಗೆ ಜೀರಿಗೆ, ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಯಾವಾಗೇ ಆಗಿರಲಿ ಬೆಳ್ಳುಳ್ಳಿ ಕ ಒಂದು ಸ್ವಲ್ಪ ಈ ಗೋಲ್ಡನ್ ಕಲರ್ ಬರೋವರೆಗೂ ಅಥವಾ ಕಪ್ಪಗಾಗೋವರೆಗೂ ನಾವು ಅದನ್ನು ಎಣ್ಣೆಯಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ಆ ಬೇಳೆ ರುಚಿನೇ ಬೇರೆ ಥರ ಇರುತ್ತೆ, ಮೇಲೆ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಅಂತ ಯಾವಾಗಲೂ ಅಮ್ಮ ನನಗೆ ಹೇಳೋರು. ಇವಾಗ ರೈಸ್ ಆಗಿದೆ, ಅದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ತಿದ್ದೀನಿ. ಹಾಗೆ ಕೊತ್ತಂಬರಿ ಇದ್ದರೆ ಅದನ್ನು ಕೂಡ ಹಾಕಿ ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೋಡೋಕೆ ಕೂಡ ಚೆನ್ನಾಗಿರುತ್ತೆ, ತಿನ್ನೋ ಕೂಡ ಚೆನ್ನಾಗಿರುತ್ತೆ. ಇವಾಗ ಎಷ್ಟೊಂದು ರೇಟ್ ಆಗಿದೆ, ಹಾಗೆ ಮಾರ್ಕೆಟಿಗೆ ಕೂಡ ಚೆನ್ನಾಗಿರೋದು ಬರ್ತಾನೇ ಇಲ್ಲ. ನಾನು ಅದಕ್ಕಾಗಿಯೇ ತರಿಸಿಲ್ಲ. ದಾಲ್ ಫ್ರೈ ಕೂಡ ರೆಡಿ ಆಯಿತು. ವೈಭವ್ಗೆ ಹಪ್ಪಳ ತುಂಬಾ ಇಷ್ಟ, ಹಂಗಾಗಿ ಅವನಿಗೆ ಹಪ್ಪಳನ ಸುಟ್ಟು ಕೊಟ್ಟಿದ್ದೀನಿ. ಮಕ್ಕಳಿಗೆ ಬರ್ಡೇ ಅನ್ನೋದು ಎಷ್ಟೊಂದು ಖುಷಿ ಅಂದರೆ ಅವನಿಗಂತೂ ಕಾಲು ನೆಲದ ಮೇಲಿಲ್ಲ. ಎಲ್ಲರ ಹತ್ರ ಹೇಳ್ತಿದ್ದಾನೆ, ಅವ್ರ ಫ್ರೆಂಡ್ಸ್ ಹತ್ರ, ನಾನು ಬರ್ಡೇ ಇವತ್ತು, ನಂದು ಬರ್ಡೇ ಇವತ್ತು ಅಂತ ಹೇಳಿ. ಅವನಿಗೆ ಫೇವ್ರೇಟ್ ಆರೆಂಜ್ ಜ್ಯೂಸು, ಆ ಫ್ರೂಟ್ಸ್ ಆಯಿತು, ಆ ಥರ ಜ್ಯೂಸ್ ಏನೇ ಕೊಟ್ಟರು ಕೂಡ ತುಂಬ ಇಷ್ಟಪಡ್ತಾನೆ. ಹಾಗೆ ಆರೆಂಜ್ ಜ್ಯೂಸ್ ಕೂಡ ಮಾಡಿಕೊಟ್ಟಿದ್ದೀನಿ. ಅವರು ಪಪ್ಪ ನೋಡ್ತಿರೋದನ್ನು ನೋಡಿ ಅಷ್ಟು ನಾಟಿ ಅವನು ಮನೇಲಿ ಎಲ್ಲರೂ ನಗ್ಸೋದು, ಏನಾದರೂ ಮಾತಾಡೋದು. ಇನ್ನು ಊಟ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಾಗಿತ್ತು. ಜೀರಾ ರೈಸು, ದಾಲ್ ಫ್ರೈ, ಹಪ್ಪಳ.
ಮಮ್ಮಿ ಹೇಳಿದ್ದು ಲಿಡ್, ಅದು ಹೇಳಿದ್ದು ಲಿಡ್.
ಉಣಪ್ಪ, ಉಂಡು ಹೇಳು.
ಹೋಲ್ ಬಿಡಪ್ಪಾಜಿ.
ಅದು ಹೆಂಗೆ ಮಾಡ್ಯಾಳ ಅಡಿಗೆ, ಬೇಸ್ ಮಾಡ್ಯಾಳ ಇಲ್ಲ ರೊಟ್ಟಿ ಹೇಳು.
ಅಪ್ಪಾಜಿ ಹೇಳಮ್ಮ ಹೆಂಗೆ
ಹಾ, ಎಲ್ರಿಗೂ ನಮಸ್ತೆ. ಇದು ಶನಿವಾರದ ಮನೆ ಮಿನಿ ಬ್ಲಾಗ್ ಹೇಳು. ಮಕ್ಕಳು ಬಿಡ್ತೀನಿ ಇವತ್ತು.
ಟೇಸ್ಟ್ ಹೆಂಗೈತೆ?
ಉಣ್ಬೋದ, ಉಂಡಾರಂಗೈತೆ.
ಹಾಯ್ ಎಲ್ಲ ಸ್ನೇಹಿತರೆ, welcome to my channel.
Vaibhav
ಅದಕ್ಕ
ನಿನ್ನ ಟೇಸ್ಟ್ ಹೇಳ ಹೆಂಗೈತಂತ ಹೇಳಪ್ಪಾಜಿ ಹೆಂಗೆ.
ಅಪ್ಪ ಇವಾಗ ಮಕ್ಕು ಬಿಡ್ತೀನಿ ಪಪ್ಪ.
ಗಾ ವೈಭವ್ ಯಾಕೆ ಜಾಸ್ತಿ ಆಯ್ತು ಇದು, ಮಕ್ಕಕ್ಕೆ ಬಿಡ್ತಾನ ಪದ. ಫಸ್ಟ್ ನೀನು ಹೇಳು. ಥೋ ತೋ ಇಲ್ಲಿಗೆ ತ್ರೀ ಟೈಮ್ ಆಯ್ತು ತಿನ್ನಕ್ಕ, ಟೇಸ್ಟ್ ಮಾತ್ರ ಹೇಳವಲ್ಲಿ.
ಬೇಸಿಲ್ಲ ಅಂತದು.
ನನ್ನ ಫಲ ಕೂಡ ಬೇಸಿಲ್ಲ.
ಹ್ಞೂ, ಅದಕ್ಕೆ ಬೇಸ್ ಹೊಡ್ತಾ ಹೊಡೆದಿ ಚಪ್ಪರ್ಸಿ ರಾತ್ರಿ. ಹಾಂ, ಸ್ವಲ್ಪ ಉಳಿಸ್ಲಾರಂಗೆ ಬೇಸ್ ಹೊಡ್ತಾ ಹೊಡೆದ ಗಾವ ಮಾಡಿ ನಾ ತಿನ್ಸಿ ಬಿಟ್ಟು ಹೋದ್ಮೇಲೆ ಕೂಡ.
ಹೇಳ ಅಪ್ಪಾಜಿ. ಇರ್ಲಿ ಬಿಡ್ರಿ, ಕಾಲಾಗ ಏನೋ ಬಿದ್ದೈತೆ ನೋಡಿ. ಹೇಳಪ್ಪಾಜಿ ನೀನು ಇವಾಗ
This is a rice. This is the healthy food rice. You should eat this one.
Taste.
ನೀನೇ ನಾವೇನು ನ್ಯಾಷನಲ್ ಗಿರಾಬಕ್ ಚಾನಲ್ ನೋಡ್ತಾ ಇದ್ವಿ? This is rice ಗೊತ್ತಿಲ್ಲ ನಮ್ಗೆ ರೈಸ್ ಅಂತ.
ನ್ಯಾಷನಲ್ ಚಾನಲ್ ಚೆನ್ನಾಗಿ ಹೇಳ್ತಾರೆ ಇದು ರೈಸ್ ಅದು ಇದು ಅಂತ.
ಅಯ್ಯೋ ದೇವ್ರೆ.
ನಾನು ಹೆಂಗೆ ಹೇಳ್ಬಿಡಪ್ಪ, ಇದು ಹೆಂಗೆ ಬೇಸೈತಿಲ್ಲ ಹೇಳ ತಿಂದು. ಹಾಂ
ಅಪ್ಪಾಜಿ ಹೇಳಮ್ಮ ಪ್ಲೀಸ್, ನಂಗೆ ಎಷ್ಟೊತ್ತು
ಆಕಾಶಕ್ಕೂ ಮಗು ಬರ್ತೀನಿ.
ಈಗ ನನಗೆ ಹೇಳಮ್ಮ.
ನೀವು ಡಿಸ್ಟರ್ಬ್ ಮಾಡ್ತಾನ.
ಆಯ್ತು, ಡಿಸ್ಟರ್ಬ್ ಏನಿಲ್ಲ, ಇವಾಗ ಹೇಳು.
This is
ಹಾಂ
ನಿಮ್ಮಪ್ಪ ಮತ್ತೆ ನ್ಯಾಷನಲ್ ನ್ಯೂಸ್ ಚಾನಲ್ ಅಂತಾರೆ ಕೇಳ್ತಾರೆ.
ನೀನೇನು ಬ್ರೇಕಿಂಗ್ ನ್ಯೂಸ್ ಹೇಳಕತ್ತೀಯಾ?
ಇಲ್ಲಮ್ಮ, ಬರೀ ಟೇಸ್ಟ್ ಹೇಳಿ.
Breaking news.
Hi ಎಲ್ರಿಗೂ ಸ್ನೇಹಿತರೆ, ಇದು ಆಮೆ.
ಅಪ್ಪಾಜಿ ಫಸ್ಟ್ ಹೇಳಮ್ಮ, ಟೇಸ್ಟ್ ಹೆಂಗೈತಿ ಹೇಳು.
ಹ್ಞೂ
ಹತ್ತು ಬರೀ ಆಯ್ತು.
ಪ್ಲೇಟ್ ಎಳ್ದೆಲ್ಲ ಖಾಲಿ ಆದ್ರೂ ಹೇಳಲ್ಲ ಇವನು.
This is super.
Finally ಹೇಳಿದ. ಹೆಂಗೋ ಬಾಚಿಗೆಂತೀಯ ನೀನು?
ಸೇಮ್ ಮದುವೆ ಆಗ ಹೋಗೋ ಡ್ರೆಸ್ ಇದು.
ಯಾರಿಗೆ ಮದುವೆ?
ಅದು ಡ್ರೆಸ್, ಅದು ಮದುವೆ ಹೋಗೋ ಥರ ಕಾಣಿಸುತ್ತೆ ಅಂತ ಹೇಳಕ್ ಕುಂತೀನಿ.
ಅಂದ್ರೆ
ಮದುವೆ ಇದು ಮದುವೆ ಡ್ರೆಸ್ ಅಲ್ಲ ಇದು. ಆಗ ಇದು ಇದು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸಕ್ ಕುಂತೀನಿ ಇದು.
ಅಲ್ಲ, ಏನ್ ಮಾಡಕತ್ತಿದ್ದಿ ಹೇಳು ಫಸ್ಟ್.
ಮಾಚ್ ಹೇಳಕ್ ಕುಂತೀನಿ ಅಷ್ಟೇ.
ತಿರ್ಗ ಹೆಂಗ್ ಕಾಣ್ತಿ? ಇಲ್ತಾ ನಾನು ಬಾಚ್ತೀನಿ. ಅಪ್ಪಾಜಿ ಅದು
ಕಾಲಿಟ್ರೆ ಸ್ಟೈಲ್ ಅಂತ ಇರ್ತ.
ಅಲ್ಲಮ್ಮ, ಮುಂದೆ ಶರ್ಟ್
ಟೀ ಶರ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುವಂತ.
ಎಲ್ಲ ನಿಮ್ದೇನಾ?
ಹ್ಞೂ
ಈ ಸರಿ ಅವನ ಬರ್ಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವ್ರ ಅಣ್ಣ ಕೇಕ್ ತೊಗೊಂಡು ಬಂದಿದ್ದರು. ಪ್ರತಿ ವರ್ಷ ಮನೇಲಿ ನಾವು ಕೇಕ್ ತಂದು ಕಟ್ ಮಾಡಿಬಿಟ್ಟು ಬಿಟ್ಬಿಡ್ತಿದ್ವಿ. ಅಂದರೆ ಒಂದು ಗ್ರ್ಯಾಂಡಾಗಿ ಅಂತೂ ಏನೂ ಬರ್ಡೇ ಸೆಲೆಬ್ರೇಷನ್ ಮಾಡಲ್ಲ. ವೈಶುದಾಯಿತು ಇವಂದಾಯಿತು, ದೇವಸ್ಥಾನಕ್ಕೆ ಹೋಗೋದು ಇಲ್ಲ ವೃದ್ಧಾಶ್ರಮಕ್ಕೆ ಹೋಗೋದು, ಆ ಥರ ಮಾಡಬೇಕು ಅನ್ನೋದು. ಮನೇಲಿ ಮಾತ್ರ ಯಾವುದೇ ಕಾರಣಕ್ಕೆ ಗ್ರ್ಯಾಂಡಾಗಿ ಏನೂ ಮಾಡಲ್ಲ. ಈ ಸರಿ ಫ್ರೆಂಡ್ಸ್ನ ಕೂಡ ಕರ್ಕೊಂಡು ಬಂದಿದ್ದ, ನೀವು ನನ್ನ ಫ್ರೆಂಡು ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಜನನ ಕರ್ಕೊಂಬ ಅಂತಂದರೆ ಅವ್ನು ಯಾಕೋ ಹೋಗಲೇ ಇಲ್ಲ. ಏನು ಬರ್ಡೇ ದಿನ ಕೇಕ್ ಕಟ್ ಮಾಡಿದ್ರೇ ಆ ಬರ್ಡೇ ಕಂಪ್ಲೀಟ್ ಆಗೋದು. ಬೆಳಗ್ಗೆಯಿಂದ ಕೇಕ್ ಯಾವಾಗ ಬರುತ್ತೆ, ನಾನು ಯಾವಾಗ ಕಟ್ ಮಾಡ್ತೀನಿ ಅನ್ನೋದು ಅವ್ನು ಕೇಳ್ತಾನೆ ಇದ್ದ. ಫೈನಲ್ಲಾಗಿ ಅವ್ರ ಅಣ್ಣನ ಜೊತೆ ಕೇಕ್ ಕಟ್ ಮಾಡ್ತಿದ್ದಾನೆ ವರುಣ್ ಅಂತ ಹೇಳಿ. Doctor M B B S ಓದ್ತಿದ್ದಾರೆ ಇಲ್ಲಿ ಅವರು. ವೈಶುಗೆ ರೋಲ್ ಮಾಡಲು, ನಾನು ವರುಣ್ ಅಣ್ಣನ ಥರನೇ ಡಾಕ್ಟರ್ ಆಗಬೇಕು ಅಂತ ಹೇಳ್ತಾನೆ ಇರ್ತಾಳೆ. ಫೈನಲಿ ಭಾಳ ಖುಷಿ ಆಯಿತು ಅವನಿಗೆ, ನಾನು ಅಣ್ಣನ ಜೊತೆ ಸೇರಿ ಕೇಕ್ ಕಟ್ ಮಾಡಿದೆ ಅಂತ ಹೇಳಿ.
ಚಿನ್ನಿ ಚಿನ್ನಿ
ಚಲೋ ತಿನ್ನಲ್ಲ.
ಆಯ್ತು ತಾ ಅಣ್ಣ, ಬಾ ಅಣ್ಣ, ತಿನ್ಸ್ ಬಾ ಅಣ್ಣ. ಸುಸ್ವಲ್ಪ ಏ ನೀ ಸುಮ್ಮನೆ ವೈಭವ್, ಅಣ್ಣ ತಿನ್ಸ ಸುಮ್ಮನೆ.
ಹ್ಮ್ ಹ್ಮ್ ಹ್ಮ್
ಹ್ಯಾಪಿ ಬರ್ಡೇ. ಅಲ್ಲಿ ನೋಡು, ಅಲ್ಲೇ ಈಗ ಗೋಣ ತಿನ್ನೋದು ನೋಡ್ತಾನವ.
ಓ, ಊಟ ಮಾಡ್ಬೇಕು ಒಬ್ಬ.
ಲೇ ತಡಿ.
ಜಾಕೆಟ್ ಕಟ್.
ತಿಂದು ಬಿಡೋ ತಿನ್ನಕತ್ತಾನ ಪಾಪ.
ಈ ಐಸ್ ಕೇಕ್ದೊಂದು ಅದನ್ನು ತಂದ ತಕ್ಷಣ ಕಟ್ ಮಾಡಿಬಿಡ್ಬೇಕು. ಕಟ್ ಮಾಡಿದ ತಕ್ಷಣ ತಿನ್ಬೇಕು, ಇಲ್ಲಾಂದರೆ ಮತ್ತೆ ಅದನ್ನು ಫ್ರೀಝರಲ್ಲಿ ಇಡಬೇಕು. ಈ ಸೆಕೆಯಿಂದಾಗಿ ಏನೋ ಗೊತ್ತಿಲ್ಲ, ಅದು ಭಾಳ ಬೇಗನೆ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇವನು ಇಷ್ಟೊತ್ತಿನ ತನಕ ಯಾವಾಗ ಕಟ್ ಮಾಡ್ತೀನೋ ಅಂತ ಹೇಳ್ತಿದ್ದೆ. ಕಟ್ ಮಾಡಿದ ತಕ್ಷಣ ಮೊದಲು ಬೌಲಲ್ಲಿ ಹಾಕೊಡು, ಅದೆಲ್ಲ ಕರ್ಗೋಗ್ತಿದೆ, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊತಿದ್ದಾನೆ. ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಹಾಗೆ ಇವ್ರಿಗೆ ಕೂಡ ಒಂದು ಬೌಲಲ್ಲಿ ಹಾಕ್ಕೊಡ್ತಿದ್ದೀನಿ. ಹಾಗೆ ವಿಶ್ ಮಾಡೋಕ್ಕೋಸ್ಕರ ಅವ್ರ ಅಜ್ಜಿ ಕಾಲ್ ಮಾಡಿದರು.
ಹಾಡಜ್ಜಿ,
ಮತ್ ಏನಿದು ಪಂಚಿದ್ದಲ್ಲ ಅದು.
ಹಾಡಜ್ಜಿ ಫಸ್ಟ್ಲಿಂದ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹರುಷ ಹರ್ಷ, ಉಲ್ಲಾಸದ ಪ್ರತಿದಿನವೇ ಸಂಗೀತದೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
Thank you ಅಜ್ಜಿ ಹೇಳೆ.
ಬರ್ತದೆ ಅಪ್ಪಾಜಿ.
Thank you ಅಜ್ಜಿ.
ಬಂಗಾರ ಒಂದ ಅಲ್ಲ, ನಮಗ ಒಂದಿಷ್ಟ ಕೇಕ್ ಕೊಟ್ರೆ.
ಕೇಕ್ ಬಂದ್ರಲ್ಲ ಊರಿಗೆ.
ಏ, ನೀನ್ ತಂದು ಕೊಡ್ಬೇಕಪ್ಪ.
ಅಜ್ಜಿ ಅಜ್ಜಿ, ನನ್
ಹಾ, ಹೇಳು. ಹಾ ಹಾ ಹಾ
ಈಗ ನನ್ನ ಬರ್ಡೇ ಐತಲ್ಲ ಇವತ್ತು, ಎರಡು ಎರಡು ಕೇಕ್.
ಹಾ.
ಸಿಂಪಲ್ಲಾಗಿ ವೈಭವನ್ ಬರ್ಡೇ ತುಂಬ ಖುಷಿಯಾಗಿಯೇ ಮುಗೀತು. ಅವನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾನೆ. ಈ ಸರಿ ಎರಡೆರಡು ಕೇಕ್ ಕಟ್ ಮಾಡಿದ್ದೀನಿ, ವರುಣಣ್ಣ ತೊಗೊಂಬಂದಿದ್ರು ಅಂತ ಹೇಳಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅನ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.